ವೃಶ್ಚಿಕ ರಾಶಿ.
ಇನ್ನು ವೃಶ್ಚಿಕ ರಾಶಿ ಕಾಲಪುರುಷನ ರಹಸ್ಯ ಸ್ಥಾನ ವೃಶ್ಚಿಕ ರಾಶಿ. ಹಾಗಾಗಿ ವೃಶ್ಚಿಕ ರಾಶಿಯವರು ತುಂಬ ಅನ್ಪ್ರಿಡಿಕ್ಟಬಲ್ ರಾಶಿ ಅದೊಂಥರ. ಅವರು ಹೇಗೆ ಇರ್ತಾರೆ, ಅವ್ರು ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಾಗೋದೇ ಇಲ್ಲ.
ಹ್ಮ್
ಹಾಗಾಗಿ ವೃಶ್ಚಿಕ ರಾಶಿಯವರು ಮತ್ತು ಅವರ ಯೋಚನೆ ಅನ್ನುವಂಥದ್ದು ಜನಕ್ಕೆ ಹೊರಗಡೆ ಮುಟ್ಸೋ ತನಕ ಅದು ಅವರು ಏನು ಮಾಡ್ತಿರ್ತಾರೆ ಅನ್ನೋ ವೃಶ್ಚಿಕದ ಗುಣವೇ.
ಹ್ಮ್ ಹ್ಮ್
ಹಾಗಾಗಿ ವೃಶ್ಚಿಕ ರಾಶಿಯವರು ಈಗ ವೃಶ್ಚಿಕ ರಾಶಿಯವರಿಗೆ ಆರರಿಂದ ಏಳಕ್ಕೆ ಗುರುವಿನ ಸಂಚಾರ ವಿದ್ಯಾರ್ಥಿಗಳಿಗಂತೂ ತುಂಬ ಹಾಳು.
ಹ್ಮ್
ವಿದ್ಯಾರ್ಥಿಗಳಿಗೆ ಯಾರು ಪಂಚಮದಲ್ಲಿ ರಾಹುವಿನ ಯೋಗ, ನಾಲ್ಕರಲ್ಲಿ ಶನಿಯ ಯೋಗ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಹೈಯರ್ ಎಜುಕೇಷನ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗಂತೂ ಒಂದಷ್ಟು ವಿದ್ಯೆಯಲ್ಲಿ ತುಂಬ ಕನ್ಫ್ಯೂಷನ್ಸು, ತುಂಬ ಡೈಲಮ ಆಗುವಂತಹ ಒಂದು ರೀತಿ, ಮತ್ತು ಮೇಲೆ ಕೆಳಗಡೆ ಆಗುವಂಥದ್ದು, ಓದಲಿಕ್ಕೆ ಕಾನ್ಸಂಟ್ರೇಷನ್, ಮತ್ತೆ ಹೇಳಿದೆ ಪ್ರಜ್ಞಾ, ಪ್ರತಿಭಾ, ಮೇಧ ಅವೆಲ್ಲವೂ ಕೂಡ ಐದನೇ ಸ್ಥಾನ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಳ್ಳೆ ಪ್ರಜ್ಞೆ ಅನ್ನುವಂಥದ್ದು ಉಂಟಾಗಲ್ಲ, ಓದಿದ್ದೆಲ್ಲ ಜ್ಞಾಪಕ ಇರಲ್ಲ. ಈ ರೀತಿ ಹೈಯರ್ ಎಜುಕೇಷನ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನಕ್ಕೆ ವೃಶ್ಚಿಕ ರಾಶಿಯವರಿಗೆ ಇದು ಸ್ವಲ್ಪ ತೊಂದರೆಯನ್ನು ಕೊಡುವಂತಹ, ಮತ್ತು ಸಂತಾನಕ್ಕೆ ಯಾರು ಪ್ರಯತ್ನ ಪಡ್ತಿದ್ದಾರೆ ಅಂಥವ್ರಿಗೆ ಸ್ವಲ್ಪ ತೊಂದರೆ ಆಗುವಂತಹ ಒಂದು ಯೋಗ ಅನ್ನುವಂಥದ್ದು. ಐದರಲ್ಲಿ ರಾಹು ಇದ್ದಾಗ ಸಂತಾನಕ್ಕೆ ಆತ್ಮ ಸುತಾತ್ಮಜ ನನ್ನ ಒಂದು ದೇಹದಿಂದ ಹುಟ್ಟುವಂತಹ, ಅಂದರೆ ಮಕ್ಕಳಿಗೆ ವಿಶೇಷವಾಗಿ ಅಂಥವರಿಗೆ ಸ್ವಲ್ಪ ತೊಂದರೆ ಆಗುವಂತಹ ಒಂದು ಯೋಗ.
ಹ್ಮ್
ಹಾಗಾಗಿ
ಆದಾಯ, ಆಸ್ತಿ, ಉದ್ಯೋಗ ಈ ಥರದ್ದೆಲ್ಲ ಈ ವೃಶ್ಚಿಕ ರಾಶಿಯಲ್ಲಿ.
ಯಾವುದು ಅದೇ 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 ಈಗ ವೃಶ್ಚಿಕರ ಪೂರ್ತಿ ಹೇಳ್ತೀನಿ. ಈಗ ಇದಕ್ಕೆ ಇಂಥವರಿಗೆ ಸ್ವಲ್ಪ ಒಂದಷ್ಟು ತೊಂದರೆ. ಅದು ಬಿಟ್ಟರೆ ಸಪ್ತಮಕ್ಕೆ ಗುರು ಬರೋದ್ರಿಂದ ಯಾರಿಗೆ ಮದುವೆ ಆಗಿಲ್ಲ ಅಂಥವರಿಗೆ ಮದುವೆ ಆಗುವಂಥ ಯೋಗ ಇದೆ. ವಿಶೇಷವಾಗಿ ಮದುವೆ ಆಗುವಂಥ ಸಪ್ತಮಕ್ಕೆ ಗುರು ಗುರು ಬಲ ಇದೆ ಒಟ್ಟಿನಲ್ಲಿ. ಇದೆಲ್ಲ ಎಷ್ಟು ಸಮಸ್ಯೆ ಇದ್ರೂ ಕೂಡ ಗುರು ಬ್ಯಾಲೆನ್ಸ್ ಮಾಡಿಬಿಡ್ತಾನೆ, ಗುರು ಬಲ ಇರೋದ್ರಿಂದ. ಮತ್ತೆ ನಾಲ್ಕರಲ್ಲಿ ಶನಿ ಇರೋದ್ರಿಂದ ನಾವೇನು ಹೇಳ್ತೀವಿ, ಮಾತಾಸರತ್ ಮಾತುಲ ಭಾಗಿನೇಯ ಕ್ಷೇತ್ರ ಸುಖಂ ವಾಹನ ಮಾಸನಂಚ. ವಾಹನದಿಂದ ಮತ್ತೆ ಕ್ಷೇತ್ರ ಸುಖ, ಭೂಮಿಯನ್ನು ತಗೊಳ್ಬೇಕು ಅಥವಾ ಹೊಸ ವಾಹನವನ್ನು ಖರೀದಿ ಮಾಡ್ಬೇಕು, ಇದೆರಡನ್ನ ಬಿಟ್ಬಿಡ್ಬೇಕು ವೃಶ್ಚಿಕ ರಾಶಿಯವರು.
ಹ್ಮ್ ಹ್ಮ್ ಓಕೆ.
ಸ್ವಲ್ಪ ದಿವಸದ ಮಟ್ಟಿಗೆ ಬಿಟ್ಟುಬಿಡ್ಬೇಕು. ನಾಲ್ಕರಲ್ಲಿ ಇರೋದ್ರಿಂದ ಮಾತಾ ಸುಹೃತ್ ಮಾತುಲ ಭಾಗಿನೇಯ, ತಾಯಿಯ ಸ್ಥಾನ ಮತ್ತೆ ಮಾತುಲ ಅಂದರೆ ಸೋದರ ಮಾವ, ಇಂಥವರಿಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು.
ಹ್ಮ್
ಮತ್ತೆ ಕ್ಷೇತ್ರ ಸುಖ, ಭೂಮಿಯನ್ನು ತಗೊಳ್ಳಿಕ್ಕೆ ಹೋಗಬಾರ್ದು. ಕ್ಷೇತ್ರ ಸುಖಕ್ಕೆ ಬೇರೆ ಬೇರೆ ರೀತಿಯಾಗಿರುವಂಥ ವ್ಯಾಖ್ಯಾನಗಳು ಇದೆ. ಆದರೆ ಸಹಜವಾಗಿ ನಾವು ಲೌಕಿಕ ದೃಷ್ಟಿಯಲ್ಲಿ ನೋಡಿದಾಗ ಭೂಮಿಯನ್ನು ತಗೊಳ್ಳುವಂಥ ಸ್ವಲ್ಪ ಯೋಚನೆ ಮಾಡಿ ತಗೋಬೇಕು. ಇಲ್ಲ ಅಂತಂದ್ರೆ ಭೂಮಿಗೆ ಕೈ ಹಾಕಿದ್ದೆ ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುವಂಥ ಯೋಗ, ಚೆನ್ನಾಗಿಲ್ಲದೆ ಇರುವಂಥ ಭೂಮಿಯನ್ನು ತಗೊಳ್ಳುವಂಥದ್ದು, ಯಾವುದೋ ಲಿಟಿಗೇಷನ್ ಇರುವಂಥ ಭೂಮಿಯನ್ನು ತಗೊಂಬಿಡೋದು, ಗೊತ್ತಿಲ್ಲದೆ ಆಮೇಲೆ ಅದಕ್ಕೆ ಹೋಗಿ ಸಿಕ್ಕಾಕೊಳ್ಳುವಂತಹ ಯೋಗ, ದುಡ್ಡು ಕೊಟ್ಟು ಮೋಸ ಆಗುವಂಥ ಯೋಗ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಇಷ್ಟು ಹುಷಾರಾಗಿರ್ಬೇಕು ವೃಶ್ಚಿಕ ರಾಶಿಯವರು.
ಹ್ಮ್ ಹ್ಮ್
ಇನ್ನು ಗುರುಬಲ ಇದೆ, ತುಂಬ ದೊಡ್ಡ ಪ್ರಮಾಣದಲ್ಲಾಗಲ್ಲ, ಬೇಗ ಬೇಗ ಗೊತ್ತಾಗ್ಬಿಡುತ್ತೆ ಅಟ್ಲೀಸ್ಟ್, ಅಂದರೆ ಹೊರಗಡೆ ಬರಲಿಕ್ಕೆ ಕೂಡ ಅವಕಾಶ ಇರುತ್ತೆ ಅಂತ.
ಹ್ಮ್ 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 ಗೊತ್ತಾಯ್ತು.
ಅಥವಾ ಈ ಥರ ನಾವು ಯಾರೋ ಹೇಳಿದ್ದೀವಿ, ಇದನ್ನು ಕೇಳಿಬಿಟ್ಟು ಸ್ವಲ್ಪ ಕಾಶಿಯಸ್ ಆಗಿರೋವಂಥದ್ದು ಯೋಗ ಕೂಡ ಕಾಣಿಸ್ತದೆ.
ಹಾಂ ಹಾಂ ಖಂಡಿತ ಖಂಡಿತ.
ಹೀಗೆ ಈ ವೃಶ್ಚಿಕ ರಾಶಿಯವರಿಗೆ ಇದಾದ ನಂತರದಲ್ಲಿ ಇನ್ನು ಕುಟುಂಬವಾಗಿ ಬಂದರೆ ಕೌಟುಂಬಿಕ ಸಮಸ್ಯೆಗಳು ಅನ್ನುವಂಥದ್ದು ಖಂಡಿತ ಏನೂ ಇರಲ್ಲ. ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಮಧ್ಯ ಅಥವಾ ಈ ಹಣದ ವಿಚಾರದಲ್ಲಿ ಯಾರ ಜೊತೆ ಏನಾದ್ರು ಘರ್ಷಣೆ ಇದ್ದರೆ, ವೈಮನಸ್ಯಗಳಿದ್ದರೆ, ಆಸ್ತಿ ವಿಚಾರದಲ್ಲಿ ಏನಾದ್ರು ಘರ್ಷಣೆ ಇದ್ದರೆ ಅದೆಲ್ಲವೂ ಕೂಡ ಒಂದು ಇತ್ಯರ್ಥ ಆಗುವಂಥ ಯೋಗ ವೃಶ್ಚಿಕ ರಾಶಿಯವರಿಗೆ ಮೇ ನಂತರದಲ್ಲಿ ಕಾಣ್ತದೆ.
ಓಕೆ.
ಹಾಗಾಗಿ ವೃಶ್ಚಿಕ ರಾಶಿಯವ್ರಿಗೆ ಒಟ್ಟಾರೆ ಒಂದು ಮಧ್ಯಮ ಫಲ ಅಂತ ಹೇಳ್ಬೋದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತೆ ಈ ಹೊಸ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಯೋಚನೆ ಮಾಡಿ ಮಾಡಬೇಕು. ಅದರ್ವೈಸ್ ಅವರಿಗೆ ಹನ್ನೊಂದರಲ್ಲಿ ಕೇತು ಇರೋದ್ರಿಂದ ಎಲ್ಲ ಶುಭ ಫಲಗಳು ಅನ್ನುವಂಥದ್ದು ಅನುಭವಿಸ್ತಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.